ಸ್ನೇಹಿತರೆ, welcome back. ನೀವು ನೋಡ್ತಿದ್ರ Jai Motivational Speaker YouTube channel. ಇವತ್ತಿನ ಕಂಟೆಂಟ್ ಏನು ಅಂತ ಹೇಳಿದ್ರೆ, ನಿಮ್ಗೆ ರೆಸ್ಪೆಕ್ಟ್ ಇಲ್ದಿರೋ ಪ್ರೀತಿ ಹಿಂದೆ ಯಾವುದೇ ಕಾರಣಕ್ಕೆ ಹೋಗ್ಬೇಡಿ. ಸೊ ರೆಸ್ಪೆಕ್ಟ್ ಇಲ್ದಿರೋ ಪ್ರೀತಿ ಹಿಂದೆ ಹೋದ್ರೆ ಸೊ ಏನೇನ್ ಪ್ರಾಬ್ಲಮ್ ಆಗುತ್ತೆ ಅಥವಾ ಯಾಕೆ ಹೋಗ್ಬಾರ್ದು ಅನ್ನೋದಕ್ಕೆ ನಿಮ್ಗೆ ಮೇಜರ್ ಆಗಿ ಮೂರು ಟಿಪ್ಸ್ ನ ಈ ಒಂದು ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇದೇ ತರದ ವಿಡಿಯೋಗಳು ಸಿಗುತ್ತೆ ಅಂತ ಹೇಳ್ತಾ, ಅಂಡ್ ಕೌನ್ಸಿಲಿಂಗ್ ಬೇಕು ಅಂದ್ರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ, ಕಾಂಟ್ಯಾಕ್ಟ್ ಮಾಡ್ಬೋದು. ಅಂಡ್ ವಿಡಿಯೋ ಕೊನೆ ತನಕ ನೋಡಿದ್ರೆ ಒಂದು ಕ್ಲಾರಿಟಿ ಸಿಗುತ್ತೆ. ಮೂರು ಟಿಪ್ಸ್ ನೋಡಿದ್ಮೇಲೆ ನಿಮ್ಮ ಅನಿಸಿಕೆನ ಕಾಮೆಂಟ್ ಸೆಕ್ಷನ್ ಖಾಲಿ ಇದೆ, ಕಮೆಂಟ್ ಮಾಡ್ಬೋದು. ಅಂಡ್ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಅದೇ ನಂಗೆ ಮೋಟಿವೇಶನ್, ಅದೇ ನೀವು ಕೊಡುವಂತ ಪ್ರೀತಿ. ಓಕೆ, ಫಸ್ಟ್ ಪಾಯಿಂಟ್ ನೋಡೋಣ. ನೋಡಿ, ನೀವು ಪ್ರೀತಿಯನ್ನ ನಿಜವಾದ ಮನಸ್ಸಿಂದ ಕೊಟ್ಟಿದ್ದೇ ಆಗಿದ್ರೆ ಅಥವಾ ಕೊಡ್ತಾ ಇದ್ದೀರಾ ಅಂತ ಹೇಳಿದ್ರೆ ಅದಕ್ಕೆ ಕನಿಷ್ಠ ಗೌರವ ಸಿಗ್ಬೇಕು. ಮೊದಲನೇ ಪಾಯಿಂಟ್. ಯಾರಿಗಾರು ಪ್ರೀತಿ ಕೊಡ್ತಿದ್ದೀರಾ ಅಂತ ಹೇಳಿದ್ರೆ ಆ ಪ್ರೀತಿ ನಿಜವಾಗ್ಲೂ ನೀವು ಕೊಡ್ತಾನೆ ಇದ್ದೀರಾ ಅಂದ್ಮೇಲೆ ಅದಕ್ಕೆ ಒಂದು ಕನಿಷ್ಠವಾಗಿರ್ತಕ್ಕಂಥ ಗೌರವ ಸಿಗ್ಬೇಕಾಗತ್ತೆ. Because ನಿಮ್ದು ಟ್ರೂ ಲವ್ ಅಲ್ಲ, ಮನಸ್ಸಿಂದ ಒಂದು ಒಳ್ಳೇದನ್ನು ಕೊಡ್ತಾ ಇದ್ದೀರ ಅಂದ್ಮೇಲೆ ಅದಕ್ಕೊಂದು ಒಂದಿಷ್ಟು ವ್ಯಾಲ್ಯೂ ಆದ್ರೂ ಸಿಗ್ಬೇಕಾಗತ್ತೆ, ಗೌರವ ಸಿಗ್ಬೇಕಾಗತ್ತೆ. ಇದು ಯಾವಾಗ ನಿಮ್ಗೆ ರೆಸ್ಪೆಕ್ಟ್ ಇಲ್ಲದೆ ಇರೋ ವ್ಯಕ್ತಿಗಳ ಹತ್ರ ಆ ಪ್ರೀತಿನ ನಿಜವಾಗ್ಲೂ ನೀವು ಕೊಡ್ತಾ ಇದ್ರೆ ನಿಮ್ಗೆ ವ್ಯಾಲ್ಯೂ, ಕನಿಷ್ಠ ಗೌರವನು ಸಿಗಲ್ಲ. ಅಲ್ಲಿ ನಿಮ್ಗೆ ತುಂಬಾ ಲೈಕ್ ಹೇಗೆ ಅಂತ ಹೇಳಿದ್ರೆ, ಈ ಏನಂತಾರೆ, ಬಲವಂತವಾಗಿ ಏನ್ ರಿಲೇಶನ್ಶಿಪ್ ಅಲ್ಲಿ ಇರ್ತಾರಲ್ಲ ಆ ಫೀಲ್ ನ ತೋರಿಸ್ತಾರೆ, ರೈಟ್? ಸೊ ಆ ಕಾರಣಕ್ಕೆ ಕನಿಷ್ಠ ಗೌರವ ಸಿಗಬೇಕು ನೀವು ನಿಜವಾಗ್ಲೂ ಅವ್ರಿಗೆ ಪ್ರೀತಿ ಕೊಟ್ಟಿದ್ದೇ ಆಗಿದ್ರೆ. ಇಲ್ಲ ಅಂದ್ರೆ ನಿಮ್ಮ ಸೆಲ್ಫ್ ರೆಸ್ಪೆಕ್ಟ್ ನ ಹಾಳು ಮಾಡ್ಕೋತಾ ಇದ್ದೀರ ಅಂತ ಅರ್ಥ. ಸೆಕೆಂಡ್ ಪಾಯಿಂಟ್, ಸೆಕೆಂಡ್ ಅಲ್ಲ, ಅದ್ರಲ್ಲೇ ಗೌರವ ಇಲ್ಲದ ಸಂಬಂಧ ನಿಮ್ಮ ಆತ್ಮವನ್ನ ಹೊಡೆದಾಕತ್ತೆ. ನೋಡಿ, ಯಾವ ರಿಲೇಶನ್ಶಿಪ್ ಅಲ್ಲಿ ಗೌರವ ಇರಲ್ವೋ ಅಲ್ಲಿ ಏನಾಗತ್ತೆ, ನಿಮ್ಮ ಆತ್ಮ ಅಂತ ಹೇಳ್ತೀವಲ್ಲ, ಸೆಲ್ಫ್ ಒಂದು ಸೌಲ್ ಅಂತ ಹೇಳ್ತೀವಲ್ಲ, ಸೊ ಅಲ್ಲಿ ನಿಮ್ಗೆ ಲೈಕ್ ಅದು ಬ್ರೇಕ್ ಆಗ್ತಾ ಹೋಗುತ್ತೆ. ಅದು ಬ್ರೇಕ್ ಆಗ್ತಾ ಹೋದಂಗೆ ನಿಮ್ಗೆ ತಳಮಳ ಶುರು ಆಗತ್ತೆ, ಡಿಪ್ರೆಷನ್ ಹೋಗುವಂತ ಸಾಧ್ಯತೆಗಳಿರುತ್ತೆ. ಲೈಕ್ ನೀವು ಬೇರೆ ನೆಗೆಟಿವ್ ತರ ಯೋಚನೆ ಮಾಡುವಂತದ್ದಾಗತ್ತೆ, because ಅಲ್ಲಿ ಗೌರವ ಸಿಗದೆ ಇರೋದಕ್ಕೆ, ರೈಟ್? ಈಗ ಸೆಕೆಂಡ್ ಪಾಯಿಂಟ್ ನೋಡೋಣ. ಏನು ಅಂತ ಹೇಳಿದ್ರೆ, ಪ್ರೀತಿ ಅಂದ್ರೆ ತಲೆ ಬಾಗೋದಲ್ಲ. ಆಕ್ಚುಲಿ ಎಷ್ಟೋ ಜನ ಅನ್ಕೊಂಡಿದ್ದಾರೆ ಪ್ರೀತಿ ಅಂದ್ರೆ ಸ್ಲೇವ್, ಲೈಕ್ ನಾನ್ ಹೇಳ್ದಂಗೆ ಅವ್ರು ಕೇಳ್ಬೇಕು, ಯಾರಯ್ಯ ಹೇಳಿದ್ದು ನಾನ್ ಹೇಳ್ದಂಗೆ ಕೇಳ್ಬೇಕು, ಅದು ಗುಲಾಮಗಿರಿ ಅಂತ ಹೇಳ್ತೀವಿ. ಪ್ರೀತಿ ಅಂದ್ರೆ ಒಬ್ರು ಹೇಳೋದ್ ಕೇಳೋದಲ್ಲ, ಪ್ರೀತಿಯಿಂದ ಅವ್ರಿಗೆ ಏನ್ ಬೇಕು ಅಂತ ನೋಡ್ಕೊಂಡು ಅವರೊಟ್ಟಿಗೆ ನಾವು ಕನೆಕ್ಟ್ ಆಗುವಂತದ್ದು ಪ್ರೀತಿ ಅಂತ ಹೇಳಿದ್ರೆ. ಲೈಕ್ ಏನಂತಾರೆ, ತಲೆ ಬಾಗೋದಲ್ಲ, ತಲೆ ಎತ್ತರದಿಂದ ನಿಲ್ಲೋದಂದ್ರೆ ಅವ್ರ ಮುಂದೆ ಚೆನ್ನಾಗಿ ನಿಂತ್ಕೊಬೇಕು. ಲೈಕ್ ಚೆನ್ನಾಗಿ ನಿಂತ್ಕೋಬೇಕು ಅಂದ್ರೆ it means what ಏನ್ ಗೊತ್ತಾ, ಲೈಕ್ ಪ್ರೀತಿಯಿಂದ ಅವರೊಟ್ಟಿಗೆ ಚೆನ್ನಾಗಿ ಇರುವಂತದ್ದು, ನಾವು ಗತ್ತು ಗಾಂಭೀರ್ಯದಿಂದ ಪ್ರೀತಿಯಿಂದ ಬದುಕುವಂತದಕ್ಕೆ ಪ್ರೀತಿ ಅಂತ. ಎಷ್ಟೋ ಜನ ಲೈಕ್ ಅವರು ನಾನು ಹೇಳಿದ್ ಕೇಳ್ಕೊಂಡಿರ್ಬೇಕು, ನನ್ ಮಾತ ಕೇಳ್ಬೇಕು, ಇಲ್ಲಿ ಇದನ್ನೇ ಮಾಡ್ಬೇಕು, ಅಲ್ಲಿಗೆ ಹೋಗ್ಬೇಕು, ಇದೆಲ್ಲ ಆಕ್ಚುಲಿ ಕಂಡೀಷನ್ಗಳು ಹಾಕೊಂಡು ಬದುಕೋದಲ್ಲ. ಸಪೋರ್ಟಿವ್ ಆಗಿರ್ಬೇಕು ಈಚ್ ಅದರ್. ಈಚ್ ಅದರ್ ಏನಂದ್ರೆ ಸಪೋರ್ಟಿವ್ನೆಸ್ ಸಿಗ್ಬೇಕು, ಅದ್ that is called love ಅಂತ ಹೇಳ್ತೀವಿ. ನೆಕ್ಸ್ಟ್ ಪಾಯಿಂಟ್ ಏನಂತ ಹೇಳಿ, ಥರ್ಡ್ ಪಾಯಿಂಟ್, ರೆಸ್ಪೆಕ್ಟ್ ಇಲ್ಲದ ಪ್ರೀತಿ ನಿನ್ನನ್ನ ಬಳಸಿ ಬಿಸಾಕುವ ಸಂಬಂಧ ಅಂತ ಹೇಳ್ತೀವಿ. ಯಾವ ರಿಲೇಶನ್ಶಿಪ್ ಅಲ್ಲಿ ರೆಸ್ಪೆಕ್ಟ್ ಇರಲ್ಲ, ಎಸ್ಪೆಷಲಿ ಲವ್ ಅಲ್ಲಿ ಅಥವಾ ಫ್ರೆಂಡ್ಶಿಪ್ ಅಲ್ಲಿ, ನಿಮ್ಮನ್ನ ಬಳಸ್ಕೊಳ್ತಾ ಇದ್ದಾರೆ ಅಂತ ಅರ್ಥ.
100% ಒಂದು ಮಿನಿಮಮ್ ಗೌರವ ಕೊಡ್ತಾ ಇಲ್ಲ ಅಂದ್ರೆ 100% ನಿಮ್ಮನ್ನ ಆ ಒಂದು ರಿಲೇಶನ್ಶಿಪ್ ಅಲ್ಲಿ ಬಳಸ್ಕೊಳ್ತಿದ್ದಾರೆ ಅಂತಾನೆ ಅರ್ಥ ಆಗತ್ತೆ. ಈ ಹೇಳಿರ್ತಕ್ಕಂಥ ಏನ್ ಪಾಯಿಂಟ್ಸ್ ಇದೆಯಲ್ಲ, ಇದ್ರ ಮೇಲೆ ಸ್ವಲ್ಪ ಫೋಕಸ್ ಮಾಡಿದ್ರೆ ನಿಮ್ಗೆ ನಾನು ಏನ್ ಹೇಳಕ್ ಹೊರಟಿದ್ದೆ ಅಥವಾ ಇದ್ರದ್ದು ಡೆಪ್ತ್ ಏನು ಅಂತ ನಿಮ್ಗೆ ಅರ್ಥ ಆಗ್ಲಿಕ್ಕೆ ಶುರು ಆಗುತ್ತೆ. ನಾನು ಏನೋ ಕತೆ ತರ ಹೇಳಕ್ ಹೋಗ್ತಿಲ್ಲ, ಡೈರೆಕ್ಟ್ ಪಾಯಿಂಟ್ ಟು ಪಾಯಿಂಟ್ ನಿಮ್ಗೆ ಅರ್ಥ ಮಾಡಿಸ್ಲಿಕ್ಕೆ ಡೈರೆಕ್ಟ್ ಆಗಿ ಮಾತಾಡ್ತಾ ಹೋಗ್ತಾ ಇದ್ದೀನಿ. ಸ್ನೇಹಿತರೆ, ವಿಡಿಯೋ ಇಷ್ಟ ಆಗಿದ್ರೆ ನಿಮ್ಮ ಪ್ರೀತಿ ತೋರಿಸಿ ಒಂದು ಲೈಕ್ ಮುಖಾಂತರ, ಅಂಡ್ ಹೈಪ್ ಬಟನ್ ಇದೆ, ಸೊ ಹೈಪ್ ನ ಕೊಡ್ತಾ ಹೋದ್ರೆ ವಿಡಿಯೋ ಪರ್ಫಾರ್ಮೆನ್ಸ್ ಚೆನ್ನಾಗ್ ಆಗತ್ತೆ ಅಂತ ಕೇಳ್ಕೊತೀನಿ. ಸೊ ಕಮೆಂಟ್ ಸೆಕ್ಷನ್ ಅಲ್ಲಿ ಹೈಪ್ ಅಂತ ಬರುತ್ತೆ, ಅದನ್ನು ಕೊಡಿ ಅಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಅಂತ ಹೇಳಿಕ್ ಇಷ್ಟಪಡ್ತೀನಿ. ಕೌನ್ಸಿಲಿಂಗ್ ಬೇಕಂದ್ರೆ 1 to 1 ಇರುತ್ತೆ, ಸ್ಕ್ರೀನ್ ಮೇಲೆ ನಂಬರ್ ಇರುತ್ತೆ, ಸೊ ಕಾಂಟ್ಯಾಕ್ಟ್ ಮಾಡ್ಬೋದು, ಫೀಸ್ ಕೂಡ ಇರುತ್ತೆ. ಮತ್ತೊಂದು ಟಾಪಿಕ್ ಅಲ್ಲಿ ಸಿಗ್ತೀನಿ. Thank you so much guys, love you, ನಮಸ್ತೆ.